ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಮಂಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ರಾಗಿ ರೊಟ್ಟಿ ಮಾಡ್ತಿದ್ದೀನಿ. ಹಾಗೆ ಇವತ್ತು ತಿಂಡಿ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬೇರೆ ಹೋಗಬೇಕಾಗಿದೆ. ಹಬ್ಬಕ್ಕೆ ಸೀರೆ ಬೇರೆ ಶಾಪಿಂಗ್ ಮಾಡ್ಕೋಬೇಕು. ಆ ಸೀರೆನೂ ಯಾವ ರೀತಿ ಇತ್ತು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರೋ ಕೊನೆಯವರೆಗೂ ನೋಡಿ. ಹಾಗೆ ರಾಗಿ ರೊಟ್ಟಿನ ಪ್ಲೈನಾಗಿ ಮಾಡ್ಕೊಳ್ಳೋದಕ್ಕಿಂತ ಮ ಬದಲು ಈ ಥರ ಸ್ವಲ್ಪ ತರಕಾರಿ ಎಲ್ಲ ಹಾಕಿಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರಾಗಿ ರೊಟ್ಟಿಗೆ ತುಪ್ಪ ಹಾಕ್ಕೊಂತಿದ್ರೆ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಇದಕ್ಕೆ ಒಂದು ಈರುಳ್ಳಿನ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಹಸಿ ಕರಿಬೇವು, ಹಾಗೆ ಇದ್ರ ಜೊತೆಗೇ ಒಂದು ಎರಡು ಹಸಿಮೆಣಸಿನ್ಕಾಯಿ ಸಹ ಕಟ್ ಮಾಡ್ಕೊಂಬಿಟ್ಟು ಕ್ಯಾರೆಟ್ನ ತುರಿ ಇದೆಲ್ಲ ಒಂದು ಬೌಲ್ಗೆ ಸೇರಿಸ್ಕೋಬೇಕು. ಆಮೇಲೆ ಇದಕ್ಕೆ ನಾವು ಎಷ್ಟು ಹಿಟ್ಟು ಕಳಿಸ್ತಿದ್ದೀವಿ ಅಂತ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿಬಿಟ್ಟು ಆ ತರಕಾರಿ ಜೊತೆನೇ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡಬೇಕು. ಯಾಕಂದರೆ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡೋಕ್ಕಿಂತ ಈ ಥರ ತರಕಾರಿಯಲ್ಲಿ ಸ್ವಲ್ಪ ತೇವಾಂಶ ಇರುತ್ತಲ್ಲ, ಆ ಸಾಲ್ಟು ಸ್ವಲ್ಪ ಮೆಲ್ಟ್ ಆಗೋ ಇರುತ್ತೆ. ಅದಕ್ಕೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೋಬೇಕು. ಆಮೇಲೆ ಒಂದು ಮೂರು ಸ್ಪೂನಷ್ಟು ಅಕ್ಕಿ ತರಿನ ಸೇರಿಸ್ಕೋಬೇಕು. ಈ ಥರ ಅಕ್ಕಿ ತರಿ ಹಾಕೋದು ಸ್ವಲ್ಪ ಕ್ರಿಸ್ಪಿಯಾಗೂ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ರಾಗಿ ರೊಟ್ಟಿ ಜೊತೆಗೆ. ಈ ಥರ ಇವೆರಡು ಕಾಂಬಿನೇಷನೆಲ್ಲ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಹಿಟ್ಟನ್ನ ನಾವೆಲ್ಲ ಹಾಕಿಟ್ಟಂಥ ಈರುಳ್ಳಿ ಇದೆಲ್ಲ ಆಯ್ತಲ್ಲ, ಇದರ ಜೊತೆಗೆ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಎರಡು ಸ್ಪೂನಷ್ಟು ಕಡಲೆ ಬೀಜನ ಹುರಿದಿಟ್ಕೊಂಡಿರಬೇಕು. ಆ ಕಡಲೆ ಬೀಜನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಕುಟ್ಟುಬಿಟ್ಟು ಇಟ್ಕೊಂಡಿರಬೇಕು. ಆ ಕಡಲೆ ಬೀಜ ಈ ಥರ ರಾಗಿ ರೊಟ್ಟಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕಡಲೆ ಬೀಜ ಹಾಕಿಬಿಟ್ಟು ಹಳ್ಳಿಗಳ ಕಡೆ ತುಂಬ ಜಾಸ್ತಿನೇ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅಲ್ಲಲ್ಲೂ ಕಡಲೆ ಬೀಜ ಸಿಗ್ತಿದ್ರೆ ನಮಗೆ ತಿನ್ನೋಕ್ಕೆ ಬಾಯಿಗೆ ರುಚಿನೂ ಕೊಡ್ದಂಗಿರುತ್ತೆ, ತುಂಬ ಕ್ರಿಸ್ಪಿಯಾಗೂ ಇರುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಕಡಲೆ ಬೀಜ ಕುಟ್ಟಿದ್ನ ಪೌಡರ್ ಆಯ್ತಲ್ಲ, ಅದು ಕಡಲೆ ಬೀಜನ ತೀರಾ ನುಣ್ಣಗೆ ಕುಟ್ಟದಿರ ಸ್ವಲ್ಪ ತರಿತರಿಯಾಗಿ ಇರಬೇಕಂದ್ರೆ ಒಂದು ಮೂ ಕಡಲೆ ಬೀಜನ ಒಂದು ನಾಲ್ಕು ಭಾಗದಷ್ಟು ಆದರೆ ಸಾಕು ನಮ್ಗೆ. ಯಾಕಂದರೆ ತಿನ್ಬೇಕಾದ್ರೆ ಕಡಲೆ ಬೀಜ ಅಲ್ಲಲ್ಲೂ ನಮಗೆ ಸಿಗಬೇಕು, ಆ ಥರ ಮಾಡ್ಕೊಂಡಿರಬೇಕು ಪೌಡರ್. ಈಗ ನೀವು ನೋಡ್ತಿರ್ಬೋದು, ಜಸ್ಟ್ ಒಂದು ಎರಡು ಸ್ಪೂನಷ್ಟು ಕಡಲೆ ಬೀಜ ಆದರೆ ಕರೆಕ್ಟಾಗುತ್ತೆ. ಈಗ ಅದೇ ಪೌಡರ್ನು ಸೇರಿಸ್ಕೊಂಡು ಮತ್ತೆ ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ನೀರು ಬೇಕಾದಷ್ಟು ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಬಿಟ್ಟು ಕಳಿಸ್ಕೊಳ್ಳೋಣ. ನಿಮಗೇನಾದ್ರು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ಈಗ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಂಬಿಟ್ಟು ಕಳಿಸ್ಕೋಬೋದು. ನಮಗೆ ಉಂಡೆಗೆ ಬರೋಕ್ಕೆ ಈಸಿ ಆಗುತ್ತೆ. ಒಂದು ಸಲ ಜಸ್ಟ್ ಈ ಥರ ಮುಟ್ಟಿ ನೋಡಿ, ಸಾಫ್ಟಾಗಿರಬೇಕು ಹಿಟ್ಟು, ಹಾಗೆ ಉಂಡೆ ಮಾಡೋಕ್ಕೆ ಈಸಿ ಆಗುತ್ತಲ್ಲ, ಆ ಥರ ಮಾಡಿಕೊಂಡು ಒಂದು ಹತ್ತು ನಿಮಿಷ ಸೈಡ್ ಇಟ್ಕೊಬಿಡೋಣ. ಒಂದು ಹತ್ತು ನಿಮಿಷ ಆದಮೇಲೆ ಇವಾಗ ನೋಡ್ಕೊಳ್ಳೋಣ. ಈಗ ಇನ್ನು ಇನ್ನೊಂದು ಕಡೆ ಒಂದು ಕರ್ಚಿಪಾದು ಇಲ್ಲ ಒಂದು ಕಾಟನ್ ಕ್ಲಾತ್ನ ತೇವ ಮಾಡ್ಕೊಂಡು ಇಟ್ಕೊಂಡಿರ್ಬೇಕಂದ್ರೆ ಅವ್ರು ಅಕ್ಕಿ ರೊಟ್ಟಿನ ಕೆಲವರು ಪೇಪರ್ ಮೇಲೆ ಮಾಡ್ತಾರೆ, ನಾನು ಈ ಥರ ಕ್ಲಾತ್ ಮೇಲೇ ಮಾಡ್ತೀನಿ. ಕ್ಲಾತ್ ಮೇಲೆ ನನಗೆ ತುಂಬ ಕಂಫರ್ಟಾಗಿ ಇರುತ್ತೆ ಮಾಡೋಕ್ಕೆ, ಇದು ಈಸಿ ಪ್ರೊಸೆಸ್ಸಲ್ಲೂ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ನಾನು ಕ್ಲಾತ್ ಮೇಲೇ ಮಾಡ್ತೀನಿ. ಈಗ ಇದನ್ನು ಈ ಥರ ಕ್ಲಾತ್ನ ಒಂದು ಒದ್ದೆ ಮಾಡ್ಕೊಬಿಟ್ಟು ನಿಮ್ಮ ಮತ್ತೆ ಕಾಟನ್ ಕರ್ಚಿಪ್ಸ್ ಇರ್ತಾವಲ್ಲ ಆಲ್ಮೋಸ್ಟು ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಬಟ್ ಈ ಥರ ರೊಟ್ಟಿಗಂತಲೇ ಒಂದು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ರೆ ಬೆಸ್ಟು. ಈಗ ಇನ್ನೊಂದು ಕಡೆ ಇನ್ನೊಂದು ಬೌಲಲ್ಲಿ ನೀರು ತಗೊಳ್ಳೋಣ. ಯಾಕಂದರೆ ನಾವು ರೊಟ್ಟಿ ಮಾಡ್ಬೇಕಾದ್ರೆ ಪದೇ ಪದೇ ಕೈ ತೇವ ಮಾಡ್ಕೋಬೇಕಾಗುತ್ತೆ. ಈಗ ನಮ್ಗೆ ಯಾವ ಸೈಜಲ್ಲಿ ಮಾಡ್ಕೋಬೇಕು ಅಂತ ಇರ್ತೀವಲ್ಲ, ಚಿಕ್ಕದಾಗಾದ್ರೂ ಮಾಡ್ಕೋಬೋಲ್ಲ, ದೊಡ್ಡ ಸೈಜಲ್ಲಾದರೂ ಮಾಡ್ಕೋಬೋದು. ಈಗ ನಾನು ಸ್ವಲ್ಪ ರಾಗಿ ರೊಟ್ಟಿನ ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡ್ತೀವಿ. ಈಗ ನಮಗೆ ಯಾವ ಸೈಜಲ್ಲಿ ಉಂಡೆ ಬೇಕೋ ಆ ಸೈಜಲ್ಲಿ ಹಿಟ್ಟನ್ನ ತೊಗೊಂಬಿಟ್ಟು ಈಗ ನಿಧಾನಕ್ಕೆ ಪ್ರೆಸ್ ಮಾಡ್ಕೊತ ಬರೋಣ. ಕೆಲವರು ಲಟ್ಟನ್ ಕೈಯಿಂದನೂ ಒಸ್ತ್ಕೊಬಿಡ್ತಾರೆ, ಇನ್ನೊಂದು ಕಡೆ ಮೇಲೆ ಪೇಪರ್ ಹಾಕ್ಬಿಟ್ಟು ಲಟ್ಟನ್ ಕೈಯಿಂದನೂ ಒಸಿಬೋದು. ನಮಗೆ ಯಾವ ಥರ ಕಂಫರ್ಟ್ ಅನಿಸುತ್ತೆ, ನಮ್ಗೆ ಯಾವ ಥರ ರೂಢಿ ಇದೆ ನಾವು ಆ ಥರ ಮಾಡ್ಕೋಬೇಕಲ್ಲ. ನನಗೆ ಈ ಥರನೇ ರೂಢಿ. ಈ ಥರ ಕೈಯಲ್ಲಾದರೆ ತುಂಬ ತೆಳುವಾಗಿ ಬರುತ್ತೆ, ಈ ಥರ ತುಂಬ ಈಸಿಯಾಗಿ ಆಗ್ಬಿಡುತ್ತೆ. ನನಗೆ ಇದೇ ಬೆಸ್ಟು, ಅದಕ್ಕೆ ನಾನು ಈ ಥರ ಕೈಯಲ್ಲೇ ಮಾಡ್ತಿದ್ದೀನಿ. ಈಗ ನೀವು ನೋಡ್ತಿರ್ಬೋದು ಎಷ್ಟು ದೊಡ್ಡ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ ರಾಗಿ ರೊಟ್ಟಿನ. ಅದು ತುಂಬ ತೆಳುವಾಗಿ ನಾನು ಈ ಥರ ಕೈಯಲ್ಲಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಕಡೆ ಹೆಂಚು ಸಹ ಇಟ್ಕೊಂಡಿರಬೇಕು. ಹೆಂಚು ಬಿಸಿ ಆದಮೇಲೆ ಒಂದು ಸಲ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಇದಕ್ಕೆ ಈಗ ನಾವು ರಾಗಿ ರೊಟ್ಟಿನ ಲಟ್ಟಿಸ್ಕೊಂಡಿದ್ದೀವಲ್ಲ, ಆ ಕ್ಲಾತ್ ಫುಲ್ ಈ ಥರ ರಿವರ್ಸ್ ಮಾಡಿಬಿಟ್ಟು ಹಾಕಿಬಿಡಬೇಕು. ಆಮೇಲೆ ಕ್ಲಾದು ರೊಟ್ಟಿ ಎಲ್ಲ ಕೆಳಗಡೆ ಹೆಂಚಿಗೆ ಅಂಟ್ಕೊಂಡ್ಬಿಡುತ್ತೆ, ಕ್ಲಾತ್ ಈಸಿಯಾಗಿ ಬಂದುಬಿಡುತ್ತೆ. ಇದು ಫಸ್ಟ್ ಟೈಮ್ ಟ್ರೈ ಮಾಡೋರಿಗೂ ತುಂಬ ಈಸಿಯಾಗಿ ಬಿಡ್ತಿದ್ದು, ಬೆಸ್ಟ್ ಪ್ರೋಸೆಸ್ ಅಂತಲೇ ಹೇಳ್ಬೋದು. ಹಾಗೆ ಕೆಳಗಡೆ ಎಲ್ಲ ಸ್ವಲ್ಪ ಡೀಪ್ ಫ್ರೈ ಆದಮೇಲೆ ಮೇಲ್ಗಡೆ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಆ ತುಪ್ಪ ಎಲ್ಲ ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಈ ಥರ ರಾಗಿ ರೊಟ್ಟಿಗೆ ತುಪ್ಪ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಹಾಗೆ ಈ ಆಯಿಲ್ ಹಾಕಿ ಸುಡೋ ಬದಲು ಈ ಥರ ತುಪ್ಪ ಹಾಕಿಬಿಟ್ಟು ಸುಟ್ಟರೆ ತುಂಬಾ ಟೇಸ್ಟಿಯಾಗಿರುತ್ತೆ. ತಿನ್ಬೇಕಾ ನಿಜ ಈ ಥರ ತುಪ್ಪ ಹಾಕಿಬಿಟ್ಟು ತಿಂತಿದ್ರೆ ಸೂಪರಾಗಿರುತ್ತೆ. ಅದೇ ರೀತಿ ಇದಕ್ಕೆ ಚಟ್ನಿ ಆಗಿರ್ಬೋದು, ಪಲ್ಯ ಏನೂ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದು ಸುಡಬೇಕಾದ್ರೂ ಅಷ್ಟೇ ತುಪ್ಪದಲ್ಲೇ ಸುಟ್ಟರೆ ಎಷ್ಟು ಘಮ ಬರ್ತಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಅರೋಮ ಬರ್ತಿರುತ್ತೆ. ಹಾಗೆ ಇನ್ನೊಂದು ಕಡೆಯೂ ಸಹ ತುಪ್ಪನ ಅಪ್ಲೈ ಮಾಡಿಬಿಟ್ಟು ಈಗ ಎರಡು ಕಡೆಯೂ ಚೆನ್ನಾಗಿ ಇದನ್ನು ಸುಟ್ಕೊಂಡ್ಬಿಡೋಣ. ನೀವು ನೋಡ್ತಿರ್ಬೋದು ರ ಎಷ್ಟು ಚೆನ್ನಾಗಿದೆ. ನಾವು ಅಲ್ಲಲ್ಲಿ ಕಡಲೆ ಬೀಜ ಎಲ್ಲ ಕಾಣಿಸ್ತಿದೆಯಲ್ಲ ನಿಮಗೆ, ಆ ಕಡಲೆ ಬೀಜ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ನಾನು ಇನ್ನೊಂದು ಸಹ ರೊಟ್ಟಿನೂ ಮಾಡ್ಕೊಂಬಿಡ್ತೀನಿ. ಸೇಮ್ ಇದೇ ಪ್ರೋಸೆಸ್ಸಲ್ಲೇ ಉಳಿದಂಥ ಹಿಟ್ಟೆಲ್ಲ ಮಾಡ್ಕೊತೀನಿ. ಹಾಗೆ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಮ್ಮ ಕೈಯಿಂದನೇ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಬಿಟ್ಟು ಈಗ ಹೆಂಚು ಮೇಲೆ ಥರ ರಿವರ್ಸ್ ಫೋಲ್ಡ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಎರಡು ಕಡೆಯೂ ತುಪ್ಪ ಅಥವಾ ಆಯಿಲ್ ಯಾವ್ದು ಬೇಕಿದ್ರೂ ಅದು ಹಾಕ್ಕೊಂಬಿಟ್ಟು ಸುಟ್ಕೊಂಬಿಟ್ರೆ ರಾಗಿ ರೊಟ್ಟಿ ರೆಡಿ ಆಗುತ್ತೆ. ಇದಂತೂ ನಿಜ ತುಂಬಾ ಚೆನ್ನಾಗಿರುತ್ತೆ. ನಿಜ ತಿಂತಿದ್ರೆ ನಮಗೇನಾದ್ರು ಬಾಯಿ ಕೆಟ್ಟಾಗಿ ಥರ ರಾಗಿ ರೊಟ್ಟಿ ಮಾಡ್ಕೊ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೇ ನಮಗೆ ಹೆಲ್ತಿ ಆಗಿರೋ ಥರ ರಾಗಿ ರೊಟ್ಟಿ. ಡೈಲಿ ನಾವು ರೈಸ್ ರೆಸಿಪಿ ತಿನ್ನೋಕ್ಕಿಂತ ವೀಕ್ಲಿ ಒನ್ ಟೈಮ್ ಈ ಥರ ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ನೋದು ತುಂಬಾ ಬೆಸ್ಟು. ಈಗ ನಾನು ಎಲ್ಲ ರಾಗಿ ರೊಟ್ಟಿನೂ ಇದೇ ಥರ ಮಾಡ್ಕೊಂಬಿಟ್ಟು ಈಗ ಟಿಫನ್ ಟೈಮನ್ನು ಎಲ್ಲ ಮುಗಿಸ್ಕೊಂಬಿಟ್ಟು ತಿಂಡಿ ಎಲ್ಲ ಹಾಗೆ ನಾವು ಹೊರಗಡೆ ಹೋಗಬೇಕು ಅಂತಂದ್ವಲ್ಲ, ಹೊರಗಡೆ ಹೋಗೋಕ್ಕೂ ರೆಡಿಯಾಗಿದ್ದೀವಿ. ಹಾಗೆ ಇವತ್ತು ಸೀರೆ ಬೇರೆ ತರಬೇಕು, ಹಬ್ಬ ಬೇರೆ ಹತ್ತಿರ ಬಂದಿರೋದ್ರಿಂದ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸೀರೆನೂ ಸೀರೆನೂ ತಗೊಬಂದ್ವಿ. ಬಟ್ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಕಲೆಕ್ಷನ್ಸ್ ಆಗಿರ್ಬೋದು ತ್ರೀ ಹಂಡ್ರೆಡ್ ರುಪೀಸಿಂದ ಶುರುವಾಗುತ್ತೆ, ಅಪ್ ಟು ಒನ್ ಲ್ಯಾಕ್ವರೆಗೂ ಐತೆ. ತುಂಬಾ ಚೆನ್ನಾಗಿತ್ತು. ನಮ್ಗೆ ಯಾವ ಕಾಸ್ಟು ಬೇಕಿದ್ದರೂ ಆ ಕಾಸ್ಟಲ್ಲಿ ನಮಗೆ ಎಷ್ಟು ನಮ್ಮ ಬಜೆಟಲ್ಲೇ ಸೀರೆಗಳೆಲ್ಲ ಸಿಗ್ತಾವೆ. ತುಂಬಾ ಚೆನ್ನಾಗಿತ್ತು. ನಾನು ತಂದಿರುವಂಥದ್ದು ಇದು ಸ್ಕೈ ಬ್ಲೂ ಕಲರು, ತುಂಬ ಚೆನ್ನಾಗಿದೆ. ಹಾಗೆ ಇದು ಸಾಫ್ಟ್ ಸಿಲ್ಕು, ನಾವು ಯಾವ ಥರ ಉಡ್ಕೊಂಡ್ರೆ ಆ ಥರ ಇರುತ್ತೆ. ಎಷ್ಟು ನಿಜ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಉಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಸಾಫ್ಟ್ ಸಿಲ್ಕಲ್ಲೇ ಚಾಯ್ಸ್ ಮಾಡಿಕೊಂಡೆ. ನನ್ನ ಹತ್ರ ಈ ಥರ soft silk more than collections ಇದೆ. ಅದರಲ್ಲಿ ಈ ಥರ ಕಲರ್ ಇರಲಿಲ್ಲ, ಅದಕ್ಕೆ ಈ ಥರ ಕಲರ್ ತೊಗೊಂಡೆ. ಬಟ್ ನನ್ನ ಹತ್ರ ಸಾಫ್ಟ್ ಸಿಲ್ಕ್ ಇರೋದೆಲ್ಲ ಸೇಮ್ ಇದೇ ಕ್ಲಾತಲ್ಲೇ ಒಳ್ಳೆ ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿದೆ. ಇದಕ್ಕೆ ಬ್ಲೌಸು ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ, ತುಂಬ ಚೆನ್ನಾಗೈತೆ. ನಾವು ಯಾವ ರೀತಿ ಬೇಕಾದ್ರೂ ಆ ರೀತಿ ವರ್ಕ್ ಮಾಡಿಸ್ಕೋಬೋದು. ಪ್ಲೈನಾಗಿ ಬಂದಿದೆ ಬ್ಲೌಸು ಸಹ.
ಸೀರೆ ಅಂತೂ ಎಷ್ಟು ಸಾಫ್ಟ್ ಇದೆ ಅಂದರೆ ಅಷ್ಟು ಸಾಫ್ಟ್ ಇದೆ, ತುಂಬಾ ಚೆನ್ನಾಗೈತೆ. ಬಟ್ ಕಲೆಕ್ಷನ್ಸ್ ಅಂತೂ ಮೋರ್ ದೆನ್ ಕಲೆಕ್ಷನ್ಸ್ ಇದ್ದಾವೆ, ನನಗೂ ತುಂಬ ಇಷ್ಟ ಆಯಿತು. ನಾವು ಮೊದಲೇ ಗೊತ್ತಲ್ಲ, ಒಂದು ಸೀರೆ ಅಂತ ಹೋಗ್ತೀವಿ, ಅಲ್ಲಿ ನೋಡಿದ್ರೆ ಅದು ಇದು ಅಂತೆಲ್ಲ ನೋಡ್ತೀವಿ. ತುಂಬಾ ಚೆನ್ನಾಗೈತೆ, ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಕೊಡೋ ನಮಗೆ ಕೊಟ್ಟಿರೋಂಥ ಅಮೌಂಟಿಗೆ ಈ ಸ್ಯಾರಿ ಬರೋದು ತುಂಬಾ ಹೆಚ್ಚು, ಅಷ್ಟು ಚೆನ್ನಾಗಿದೆ ಸ್ಯಾರಿ ಅಂತೂ. ನಿಮಗೇನಾದ್ರು ಈ ಸ್ಯಾರಿ ಬಗ್ಗೆ ಡೀಟೇಲ್ಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಎಲ್ಲಿ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ತಿಳಿಸ್ತೀನಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ಹೆಸರು ಕಾಳು ಸಾಂಬಾರು ಮಾಡ್ತಿದ್ದೀನಿ. ಆಲ್ರೆಡಿ ಒಂದೂವರೆ ಆಗಿಬಿಟ್ಟೈತೆ ಮನೆಗೆ ಬರೋಷ್ಟೊತ್ತಿಗೆ. ಇನ್ನು ಬೇರೆ ಅವ್ರು ಬೇರೆ ಊಟಕ್ಕೆ ಬರ್ತಾರೆ, ಆದಷ್ಟೊತ್ತಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಇದಾದರೆ ಬೇಗ ಆಗಿಬಿಡುತ್ತೆ, ಇನ್ಸ್ಟೆಂಟ್ ಆಗು ಮಾಡ್ಕೊಬೋದು ಹೆಸರು ಕಾಳು ಸಾಂಬಾರು ಅಂತ ಹೇಳ್ಬಿಟ್ಟು. ಈಗ ಇದಕ್ಕೆ ಈ ಸಾರಿಗೆ ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಹಾಗೆ ಟೊಮೊಟೊ, ಇದರ ಜೊತೆಗೇ ಹಸಿ ಕೊಬ್ಬರಿ ಹಾಗೆ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಮಸಾಲೆ ರುಬ್ಬಿಟ್ಕೋಬೇಕು. ಈ ಥರ ಇನ್ಸ್ಟೆಂಟಾಗೂ ಆಗ್ಬಿಡೋದು. ಈ ಥರ ನಮಗೆ ಟೈಮ್ ಇಲ್ಲ ಅಂತಂದಾಗ ಈ ಥರ ಬೇಗ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೆಸರು ಕಾಳು ಸಾರು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನ ಹಾಗೆ ಮುದ್ದೆ ಜೊತೆಗೆ ಸೂಪರಾಗಿರುತ್ತೆ. ಈಗ ಇದರ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣನ್ನ ಸೇರಿಸ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಧನಿಯಾ ಪುಡಿ, ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ಹಾಗೆ ಇದರ ಜೊತೆಗೇ ಸಾಂಬಾರು ಪುಡಿ ಒಂದು ಎರಡು ಸ್ಪೂನಷ್ಟು, ಹಾಗೆ ಕಾಲು ಚಮಚ ಅಷ್ಟು ಅರಿಶಿನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮಸಾಲೆ ರುಬ್ಬಿಟ್ಕೋಬೇಕು. ಹಾಗೆ ಇದಕ್ಕೆ ಒಗ್ಗರಣೆಗೂ ಸಹ ಒಂದು ಟೊಮೊಟೊ ಈರುಳ್ಳಿನ ಹಾಕ್ಕೋಬೋದು. ಇನ್ನೇನಾದ್ರು ನಿಮಗೆ ಈ ಥರ ಬರೀ ಹೆಸರು ಕಾಳೇ ಬೇಡ ಅಂತಂದರೆ ನಿಮ್ಮ ಮನೆಗೇನಾದ್ರು ಬದನೆಕಾಯಿ ಅಥವಾ ಆಲೂಗಡ್ಡೆ ಇದೆ ಆದರೆ ಅದನ್ನು ಸೇರಿಸ್ಕೋಬೋದು. ಇಲ್ಲ ಅಂತಂದರೆ ನೀವು ಕಡಲೆಕಾಳು ನೆನೆಸಿಕ್ಕೊಂಬಂಡು ಆ ಕಡಲೆಕಾಳು ನೆನೆಸಿರೋ ಇತ್ತು ಅಂತಂದರೆ ಅದನ್ನು ಸಹ ಸೇರಿಸ್ಕೋಬೋದು. ಈಗ ಮಸಾಲೆ ಎಲ್ಲ ರುಬ್ಬಿಟ್ಕೊಳ್ಳೋಣ. ಆಮೇಲೆ ಇದಕ್ಕೆ ಈರುಳ್ಳಿ ಹಾಗೆ ಟೊಮೊಟೊನೂ ಸಹ ಕಟ್ ಮಾಡಿ ಇಟ್ಕೊಳ್ಳೋಣ. ಇದಂತೂ ನಿಜ ಬೇಗ ಆಗಿಬಿಡುತ್ತೆ. ಇನ್ನೊಂದು ಕಡೆಯೂ ಸಹ ರೈಸ್ಗೂ ಇಟ್ಟಿದ್ದೀನಿ. ರೈಸ್ ಜೊತೆಗೆ ಸೂಪರಾಗಿರುತ್ತೆ ಇದು, ಬಿಸಿ ಬಿಸಿಯಾಗಿ ಇನ್ಸ್ಟೆಂಟಾಗಿ ಆಗುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ಈಗ ಒಗ್ಗರಣೆಗೆ ಈರುಳ್ಳಿ ಸಹ ಕಟ್ ಮಾಡಿ ಇಟ್ಕೊಳ್ಳೋಣ. ನಾನು ತಂದಂಥ ಸೀರೆ ಮಾತ್ರ ತುಂಬಾ ಚೆನ್ನಾಗೈತೆ ಫ್ರೆಂಡ್ಸ್ ಅದು. ಯಾಕಂದರೆ ಆ ಥರ ಸಾಫ್ಟ್ ಸಿಲ್ಕಲ್ಲಿ ನಾವು ಯಾವ ರೀತಿ ಉಟ್ಕೊಂಡ್ರೆ ಆ ರೀತಿ ಇರುತ್ತೆ. ನಾನು ಅದು ಫುಲ್ ದೇವ್ರಿಗೆಲ್ಲ ಉಡಿಸ್ತೀವಲ್ಲ ಆ ಸೀರೆ, ಅವಾಗ ತೋರಿಸ್ತೀನಿ ಯಾವ ರೀತಿ ಇತ್ತು, ಯಾವ ರೀತಿ ಕಾಣ್ತಿತ್ತು ಅಂತ ಹೇಳ್ಬಿಟ್ಟು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬದ್ದು ಬ್ಲಾಗ್ ಅಪ್ಲೋಡ್ ಮಾಡ್ತೀನಲ್ಲ, ಅದರಲ್ಲಿ ಫುಲ್ ಡೀಟೇಲ್ಸ್ ಆಗಿ ಅದ್ರ ಬಗ್ಗೆನೂ ತಿಳಿಸ್ತೀನಿ. ಹಾಗೆ ಈಗ ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಕುಕ್ಕರ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಕುಕ್ಕರ್ ಬಿಸಿ ಆದಮೇಲೆ ಆಯಿಲ್ ಸಹ ಸೇರಿಸ್ಕೊಂಬಿಡೋಣ. ಇಲ್ಲಿ ನಾನು ಮಾಡ್ತಿರೋವಂಥ ಕ್ವಾಂಟಿಟಿ ತುಂಬ ಕಮ್ಮಿ, ಮೂವರ್ಗೆ ಆಗೋಷ್ಟು ಮಾಡ್ತೀನಿ. ಅದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ನೀವೇನಾದ್ರು ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಂಗಿದ್ರೆ ಎಲ್ಲ ಪದಾರ್ಥಗಳು ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಇಲ್ಲಿ ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡು ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಒಂದು ಕಾಲು ಚಮಚ ಅಷ್ಟು ಸಾಸಿವೆ ಸೇರಿಸ್ಕೊಳ್ಳೋಣ. ಆಮೇಲೆ ಇದಕ್ಕೆ ಕಟ್ ಮಾಡಿದಂಥ ಈರುಳ್ಳಿ ಹಾಗೆ ಟೊಮೊಟೊನೂ ಸೇರಿಸ್ಕೊಂಡು ಇದರ ಜೊತೆಗೇನೆ ಸ್ವಲ್ಪ ಹಸಿ ಕರಿಬೇವು ಸಹ ಸೇರಿ ಸೇರಿಸ್ಕೊಳ್ಳೋಣ. ನೀವು ಮಸಾಲೆ ರುಬ್ಬೇಕಾದ್ರೆ ಏನಾದ್ರು ಹುಣಸೆ ಹಣ್ಣು ಹಂಗೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಬೇಕಿದ್ರೆ ಸ್ವಲ್ಪ ಹುಣಸೆ ಹುಳಿ ಈ ಥರ ಮಸಾಲೆ ಎಲ್ಲ ರುಬ್ಬಿದಾದಮೇಲೆ ಹುಣಸೆ ಹುಳಿನ ಆ್ಯಡ್ ಮಾಡ್ಕೋಬೋದು, ಹಾಗೂ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಹೆಸ್ರು ಕಾಳು ಸಹ ಹಾಕ್ಕೊಂಬಿಟ್ಟು ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ನಾವು ಹಂಗೆ ಡೈರೆಕ್ಟಾಗಿ ಒಣಗಿರೋಂಥ ಹೆಸ್ರು ಕಾಳು ಬಳಸ್ತಿದ್ದೀವಲ್ಲ, ಅದು ಬೇಯೋಕ್ಕೆ ಲೇಟ್ ಆಗುತ್ತಲ್ವ, ಸ್ವಲ್ಪ ಆಯಿಲಲ್ಲೇ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಒಂದು ಮೂರು ವಿಸಿಲ್ಗೆಲ್ಲ ಕಂಪ್ಲೀಟಾಗಿ ಬೇಯ್ದಿರುತ್ತೆ. ಹಾಗೆ ಈಗ ಹೆಸ್ರು ಕಾಳು ಹಾಕ್ಕೊಂಡು ಒಂದು ಐದು ನಿಮಿಷ ಜಸ್ಟ್ ಹಂಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಆಮೇಲೆ ರುಬ್ಬಿಟ್ಟಂಥ ಮಸಾಲೆ ಸೇರಿಸ್ಕೊಂಡು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೋಬೇಕು. ಹೆಸ್ರು ಕಾಳು ಕುದಿ ಬರ್ತಾ ಸ್ವಲ್ಪ ದಪ್ಪ ಆಗುತ್ತಲ್ವ, ನೀರು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ರಿ. ಆಮೇಲೆ ಬೇಕಾದ್ರೆ ಮುಚ್ಚಳ ತೆಗೆದು ಒಂದು ಐದು ನಿಮಿಷ ಕುದಿಸ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಇನ್ನು ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಮುಚ್ಚಳ ಹಾಕಿಬಿಟ್ಟು ಒಂದು ಮೂರು ವಿಸಿಲ್ ಹಾಕಿಸ್ಕೊಂಡ್ರೆ ಹೆಸರುಕಾಳು ಸಾರು ಸಹ ರೆಡಿಯಾಗುತ್ತೆ. ಆಮೇಲೆ ಮುಚ್ಚಳ ತೆಗೆದು ಮತ್ತೆ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾರು ಸಹ ರೆಡಿಯಾಗುತ್ತೆ. ಇದಂತೂ ಬಿಸಿ ಬಿಸಿ ರೈಸ್ ಜೊತೆಗೆ ಸೂಪರಾಗಿದೆ. ನಾನು ರೈಸು ಸಹ ಇದಕ್ಕೆ ಮಾಡ್ಕೊಂಡಿದ್ದೆ. ಮನೆಗೇನಾದ್ರು ಸಾಂಬಾರಿಲ್ಲ, ನಾವೆಲ್ಲನೂ ಹೊರಗಡೆ ಹೋಗಬೇಕು ಅಂತಂದಾಗ ಈ ಥರ ಇನ್ಸ್ಟೆಂಟಾಗಿ ಈ ಥರ ಹೆಸರುಕಾಳು ಸಾಂಬಾರು ಮಾಡ್ಕೋಬೋದು. ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಯಾಕಂದರೆ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬ ಕಮ್ಮಿ ಅಲ್ವಾ, ಹಾಗಾಗಿ ಬೇಗ ಆಗಿಬಿಡುತ್ತೆ. ನಾನು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇನ್ನೂ ಸ್ವಲ್ಪ ಹೊರಗಡೆ ಶಾಪಿಂಗ್ ಬೇರೆ ಹೋಗಬೇಕಾಗಿದೆ. ಅದರ ನೆಕ್ಸ್ಟ್ ಡೇ ನಾನು ಅಪ್ಲೋಡ್ ಮಾಡ್ತೀನಿ.